ಸ್ನೇಹಿತರೆ ನಮಸ್ಕಾರ, Simple Malnadiga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ವಿಡಿಯೋಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತು ನಾವು ಮಾಡ್ತಿರೋ Recipe ಅಣಬೆ ಸಾಂಬಾರ್. ಇದು ಮಲೆನಾಡಿನಲ್ಲಿ ಅಣಬೆಗಳ ರಾಜ ಅಂತಲೇ ಹೇಳ್ಬೋದು. ಈ ಅಣಬೆ ಎದ್ದಿದೆ ಅಂದರೆ ಖುಷಿನೇ ಬೇರೆ. ಈ ಅಣಬೆ ಎತ್ತೋಕ್ಕೂ ಮಜಾ, ಸಾಂಬಾರ್ ಪರಿಮಳ ಅಂತೂ ಅದ್ಭುತ. ಇವಾಗ ಮಲೆನಾಡವರಿಗಂತೂ ಗೊತ್ತಾಗಿರುತ್ತೆ ಯಾವ ಅಣಬೆ ಅಂತ. ಹೌದು ಸ್ನೇಹಿತರೆ, ಹೆಗ್ಗಲ್ ಅಣಬೆ. ಈ ಅಣಬೆ ಇವತ್ತು ಸ್ವಲ್ಪ ಎದ್ದಿದಾವ ಅಂತ ನಮಗೆ ಗೊತ್ತಾಗಿದೆ. ಆ ಅಣಬೆನೆ ತಂದು ಹೆಗ್ಗಲ್ ಅಣಬೆ ಸಾಂಬಾರ್ ಮಾಡೋಣ. ಹಾಗಾದ್ರೆ ಅಣಬೆಗಳನ್ನ ತಂದು ಸಾಂಬಾರ್ ಮಾಡೋವರೆಗೂ ಪೂರ್ತಿ ವಿಡಿಯೋನ ನೋಡಿ Simple Malnadiga ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಹೆಗ್ಗಲ್ ಅಣಬೆ ಎದ್ದಿದೆ, ಎಲ್ಲ ಬಂದು ಹೆರ್ಕ್ರು.
ಈ ಅಣಬೆಗಳು ಏಳೋದೇ ಒಂದು ವಿಸ್ಮಯ. ಅದರಲ್ಲಿ ಹೆಗ್ಗಲ್ ಅಣಬೆ ಕೂಡ ಭೂಮಿ ಒಳಗಿಂದ ಮಣ್ಣನ್ನು ಸೀಳ್ಕೊಂಡು ಬಂದು ನಂತರ ಅರಳುತ್ತೆ. ಇದು ಪೂರ್ತಿ ಅರಳೋಕ್ಕೂ ಮುಂಚೆನೆ ಮೊಗ್ಗು ಅಣಬೆನ ತಂದು ಸಾಂಬಾರ್ ಮಾಡಿದ್ರೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನಾಲ್ಕು ಜನಿಗೆ ಹೆಗ್ಗಲ್ ಅಣಬೆ ಎದ್ದಿದೆ ಬಂದ್ ಹೆರಕ್ರು ಅಂತ ಜೋರಾಗಿ ಹೇಳ್ಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದು. ಅದಕ್ಕೆ ನಾವು ಅವಾಗ ಕೂಡ ಕೂಗಿದ್ದು. ನಾಲ್ಕು ಜನಿಗೆ ಕೇಳಿಸ್ತೋ ಇಲ್ಲ ಗೊತ್ತಿಲ್ಲ, ಎರಡು ಅಣಬೆಗಂತೂ ಕೇಳಿಸಿರುತ್ತೆ. ಇವಾಗ ಅಣಬೆನ ಮನೆಗೆ ತಂದು ವಾಶ್ ಮಾಡ್ತಾ ಇದೀವಿ. ಈ ಅಣಬೆಯ ಮೇಲ್ಭಾಗದ ಸಿಪ್ಪೆ ಏನಿದೆ ಅದು ಸ್ವಲ್ಪ ದಪ್ಪ ಇರೋದ್ರಿಂದ ಅದನ್ನು ತೆಕ್ಕೊಳ್ತಾ ಇದೀವಿ. ಇವಾಗ ತೊಳೆದು ಅದು ಚೆನ್ನಾಗಿ ನೀರು ಹೀರ್ಕೊಂಡಿರೋದ್ರಿಂದ ಸ್ವಲ್ಪ ಪ್ರೆಸ್ ಮಾಡಿ ನೀರನ್ನ ಬೇರ್ಪಡಿಸ್ತಾ ಇದೀವಿ. ಹೆಗ್ಗಲಣಬೆ ಸಾಂಬಾರ್ಗೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಒಂದು ಪ್ಯಾನ್ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಅಡುಗೆ ಎಣ್ಣೆ ಹಾಕ್ತಾ ಇದ್ದೀವಿ. ಎಣ್ಣೆ ಕಾದ್ಮೇಲೆ ಒಂದು ಸಣ್ಣ ಈರುಳ್ಳಿ ಹಾಕಿ ಬಾಡಿಸ್ಕೊಳ್ತಾ ಇದ್ದೀವಿ. ಇವಾಗ ಎಂಟರಿಂದ ಹತ್ತು ಎಸಲು ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ ಹಾಕಿ ಹುರ್ಕೊಳ್ತಾ ಇದ್ದೀವಿ. ಒಂದು ಎಸಲು ಪಲಾವ್ ಎಲೆ, ಎರಡು ಏಲಕ್ಕಿ, ಹತ್ತು ಕಾಳುಮೆಣಸು, ನಾಲ್ಕು ಲವಂಗ ಹಾಕಿ ಮತ್ತೆ ಆರು ಏಳು ಪೀಸ್ ಚಕ್ಕೆ, ಎರಡು ಚಮಚ ಧನಿಯಾ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಹುರ್ಕೊಳ್ತಾ ಇದ್ದೀವಿ. ಇದಕ್ಕೆ ಹತ್ತರಿಂದ ಹದಿನೈದು ಒಣಮೆಣಸು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀವಿ. ಹುರಿದಾದ ನಂತರ ಎಲ್ಲ ಮಸಾಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಮತ್ತೆ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಅರಿಶಿಣ, ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊಳ್ಳೋಣ. ಒಂದು ಮಡಿಕೆನ ಸ್ಟವ್ ಮೇಲಿಟ್ಟು ಅಡುಗೆ ಎಣ್ಣೆ ಹಾಕ್ತಾ ಇದ್ದೀವಿ.
ಎಣ್ಣೆ ಕಾದ ನಂತರ ಒಂದೆಸಲು ಪಲಾವ್ ಎಲೆ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ತಿರುಗಿಸ್ತಾ ಇದ್ದೀವಿ. ಇವಾಗ ಒಂದು ಹೆಚ್ಚಿದ ಈರುಳ್ಳಿ ಹಾಕಿ ಸ್ವಲ್ಪ ಹುರ್ಕೊಂಡು ನಂತರ ಒಂದು ಟೊಮೆಟೊ ಹಾಕಿ ಕರ್ಗೋವರೆಗೂ ತಿರುಗಿಸ್ತಾ ಇದ್ದೀವಿ. ಇವಾಗ ಸ್ವಲ್ಪ ಅರಿಶಿಣ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ತಿರ್ಗಿಸ್ಕೊಳ್ತಾ ಇದ್ದೀವಿ. ಮೊದಲೇ ಹೆಚ್ಚಿಟ್ಟ ಹೆಗ್ಗಲ್ ಅಣಬೆನ ಇವಾಗ ಹಾಕೋ ಸಮಯ ಬಂದಿದೆ. ಅಣಬೆಯನ್ನು ಹಾಕಿ ನಿಧಾನವಾಗಿ ತಿರ್ಸ್ಕೊಳ್ತಾ ಇದ್ದೀವಿ. ನಾವು ಇದಕ್ಕೆ ನೀರು ಹಾಕ್ತಾ ಇಲ್ಲ, ಯಾಕಂದ್ರೆ ಅಣಬೆನಲ್ಲೇ ಹೆಚ್ಚಿನ ನೀರಿನ ಅಂಶ ಇರೋದ್ರಿಂದ ಅದೇ ಬಿಟ್ಕೊಳ್ಳೋ ಸಾಧ್ಯತೆ ಹೆಚ್ಚಿದೆ. ಇವಾಗ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ತಾ ಇದ್ದೀವಿ. ಇವಾಗ ಬೆಂದಿದೆ. ರುಬ್ಬಿಟ್ಟ ಮಸಾಲೆಯನ್ನು ಹಾಕಿ ಚೆನ್ನಾಗಿ ತಿರುಗಿಸಿ ಕುದಿಯೋವರೆಗೂ ಸ್ವಲ್ಪ ಹೊತ್ತು ಬಿಡೋಣ. ಕುದಿ ಬಂದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಕೊಳ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ರುಚಿಯಾದ ಮತ್ತು ಘಮಘಮ ಪರಿಮಳ ಬರೋ ಹೆಗ್ಗಲಣಬೆ ಸಾಂಬಾರ್ ರೆಡಿಯಾಗಿದೆ. ಇದ್ರ ಜೊತೆ ಅಕ್ಕಿ ರೊಟ್ಟಿ ಇದ್ರೆ ತಿನ್ನೋ ಗಮ್ಮತ್ತೇ ಬೇರೆ. ಸ್ನೇಹಿತರೆ, ನಾವು ಮಾಡಿರೋ ಈ Recipe ನಿಮಗೆ ಇಷ್ಟ ಆದರೆ Simple Malnadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.